ಅಂಥದ್ದು ಅದರಲ್ಲಿ ಪ್ರಯಾಣಿಕರು ಹೋಗುವಂಥದ್ದು, ಗೂಡ್ಸು ಎಲ್ಲ ವೆಹಿಕಲ್ಸು ಕೂಡ ಇರುತ್ತೆ. ಇವತ್ತು ಮೊದಲೆಲ್ಲ ಪೆಟ್ರೋಲ್ ಇರ್ತಿತ್ತು, ಆಮೇಲೆ CNG ಬಂತು, ಈಗ ಎಲೆಕ್ಟ್ರಿಕ್ಕು ಆಟೋಗಳು ಬಂದಿದೆ. ಎಲೆಕ್ಟ್ರಿಕ್ ವಾಹನ ಬರೋದ್ರಿಂದ ಪೊಲ್ಯೂಷನ್ನು ಕಡಿಮೆ ಆಗುತ್ತೆ. ಎರಡನೇದಾಗಿ ಯಾರು ಆಟೋ ಓಡಿಸ್ತಾರೆ ಅವ್ರಿಗೆ CNG ಮತ್ತು ಡೀಸೆಲ್ಗಿಂತಲೂ ಹೆಚ್ಚು ಹಣ ಉಳಿತಾಯ ಆಗುತ್ತೆ. ಹಣ ಉಳಿತಾಯ ಆದರೆ ಅವ್ರಿಗೂ ಕೂಡ ಲಾಭ ಆಗುತ್ತೆ ಮತ್ತು ಸಂಸಾರ ನಡೆಸೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಇವತ್ತು subsidy central government 33,000 ಅಲ್ವಾ?
Central government subsidy, central government 33,000.
33,000 ಸಬ್ಸಿಡಿ ಇರುತ್ತೆ. ಮತ್ತು ನಾನು ಈ ಎಲೆಕ್ಟ್ರಿಕ್ ಬಸ್ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಗಳಿರ್ಬೋದು, ಆಟೋಗಳಿರ್ಬೋದು, ಇನ್ನೂ ಕಡಿಮೆ ದರದಲ್ಲಿ ಸಿಗಬೇಕು.
Yes.
Buses ಇರ್ಬೋದು, ಕಾರ್ಗಳಿರ್ಬೋದು, ಆಟೋಗಳಿರ್ಬೋದು, ಇನ್ನೂ ಸ್ವಲ್ಪ ರಿಸರ್ಚ್ ಮಾಡಿ ಸ್ವಲ್ಪ ಕಡಿಮೆ ದರದಲ್ಲಿ ಕೊಟ್ಟರೆ ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ.
ಅದನ್ನೇ ಕೇಳ್ಬೇಕಂತಿದ್ದೀನಿ ಸರ್, ಯಾಕಂದರೆ ಅದು ಕಾಸ್ಟ್ ಭಾಳ ಹೆವಿ ಅಂತ ಅನಿಸ್ತಾ ಇದೆ.
ಅದು ಪ್ರಾರಂಭದಲ್ಲಿ ಹಾಗೆ ಹೋಗ್ತಾ ಹೋಗ್ತಾ ಕಂಪ್ನಿಗಳು ಜಾಸ್ತಿ ಆದರೆ ಇನ್ನೂ ಸ್ವಲ್ಪ ರಿಸರ್ಚ್ ಆಗಬೇಕು, ಡೆವಲಪ್ಮೆಂಟ್ ಆಗಬೇಕು, R&D improve ಆದರೆ ಕಡಿಮೆ ಬೆಲೆಗೆ ಸಿಗುತ್ತೆ.
ವಾಲ್ಯೂಮ್ ಜಾಸ್ತಿ ಆಗಿದರೆ ಕಡಿಮೆ ಆಗತ್ತೆ.
ಅಲ್ಲ, ಈಗ ಸಬ್ಸಿಡಿದು ಹೆಂಗೆ ಸೆಂಟ್ರಲ್ ಗೌರ್ಮೆಂಟ್ ಹೇಳಿದ್ರೆ, ಸ್ಟೇಟ್ ಗೌರ್ಮೆಂಟ್ ಅಲ್ಲ, ಸ್ಟೇಟ್ ಗೌರ್ಮೆಂಟಿಂದ ಏನಾದರೂ ಅದಕ್ಕೆ
ಕೊಡ್ಬೋದು. ಸೆಂಟ್ರಲ್ ಗೌರ್ಮೆಂಟ್ 33,000 ಕೊಡ್ತಾರೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದ್ದಾರೆ, state government national policy ಅದು.
national policy ಅದೇ ಫಾಲೋ ಮಾಡ್ತಾ ಇದ್ವಿ.
ಅದನ್ನೇ ಫಾಲೋ ಮಾಡಿ.
ನಾವು ಕೂಡ ಮುಂದಕ್ಕೆ ಯೋಚನೆ ಮಾಡೋಣ.
ಯಾಕಂದರೆ ಈಗ ಆಲ್ರೆಡಿ ಪೆಟ್ರೋಲ್ ಡೀಸೆಲ್ ರೇಟು.
BBMPಯಿಂದ 70,000 ಕೊಡ್ತಾ ಇದಾರೆ ಎಲ್ಲ ವೆಹಿಕಲ್ಗೂ. ಇದು ಇದು ಅಂತಲ್ಲ, ಯಾವ್ದಾದ್ರು
ಸರ್, ಪರ್ಮಿಟ್ ಝೀರೋ ಇದೆ, ರೋಡ್ ಟ್ಯಾಕ್ಸು ಡಿಸ್ಕೌಂಟ್ ಇದೆ ಸರ್.
BBMPಯಿಂದ.
BBMPನಲ್ಲಿ 80,000 ಕೊಡ್ತಾರೆ, 80,000 ಕೊಡ್ತಾರೆ.
80,000 ಇದೆ.
BBMPಲಿ 80,000 ಕೊಡ್ತಾರೆ ಅಂದರೆ ಅದು
ಅಂದರೆ ಎಲ್ರಿಗೂ ಕೊಡಲ್ಲ. ಅಲ್ಲಿ ಅವ್ರ ಹತ್ರ ಎಷ್ಟು ಹಣದ ಲಭ್ಯತೆ ಅಂತ ನೋಡಿಕೊಂಡು ವಾರ್ಡ್ ವೈಸ್ ಕೊಡ್ತಾರೆ ಅಷ್ಟೆ.
ಸೆಲೆಕ್ಟೆಡ್ ಒಂದು ವಾರ್ಡ್ಗೆ 10 ಗಾಡಿ ಅಂತ ಬರುತ್ತೆ, ನೋಡ್ಕೊಂಡು.
ಬಜಾಜ್ ಅನ್ನುವಂಥದ್ದು ವಿಶ್ವದ ನಂಬರ್ 1 ಆಟೋ ತ್ರೀ ವೀಲರ್ ಅಲ್ಲಿ ವಿಶ್ವಕ್ಕೆ ನಂಬರ್ 1 ಆಗಿರ್ತಕ್ಕಂಥ ವಾಹನ. ಈ ವಾಹನ ಇವತ್ತು ಎಲೆಕ್ಟ್ರಿಕ್ ಏನು ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ಕ್ರಾಂತಿ ಬರ್ತಾ ಇದೆ. ಕೇಂದ್ರ ಸರ್ಕಾರದಿಂದನೂ ಸಹ ಪ್ರತಿ ಒಂದು ಬಜೆಟ್ನಲ್ಲೂ ಸಹ ಇದಕ್ಕೆ ಆದಂತ ಒತ್ತನ್ನು ಕೊಡ್ತಾ ಇದ್ದಾರೆ. ಎಲೆಕ್ಟ್ರಿಕ್ ಕ್ರಾಂತಿ ಬರಬೇಕು, ಎಲೆಕ್ಟ್ರಿಕ್ ಮುಖಾಂತರ ವಾಹನಗಳು ರನ್ ಆಗಬೇಕು, ಇಂಧನ ರಹಿತ ವಾಹನಗಳಿರ್ಬೇಕು. ಸೊ ಎಲ್ಲವೂ ಸಹ ಎಲೆಕ್ಟ್ರಿಕ್ ಮುಖಾಂತರ ವರ್ಕ್ ಆಗುವಂಥದ್ದು. ಆಗೇನಾಗುತ್ತೆ, ಈ ಕಚ್ಚಾ ತೈಲ ದರಗಳಿರ್ಬೋದು, ಇವತ್ತೇನು ದರಗಳು ಏರಿಳಿತ ಆಗ್ತಾ ಇದೆ, ಇದನ್ನ ಮತ್ತೆ ವಾಯು ಮಾಲಿನ್ಯನ ತಡಿಬೋದು. ಹಾಗಾಗಿ ಇವತ್ತು ವಿಶ್ವದ ನಂಬರ್ 1 ಸಂಸ್ಥೆ ಬಜಾಜ್ ಏನಿದೆ ಅದು ತಮ್ಮ ಪ್ಯಾಸೆಂಜರ್ ವಾಹನ, ಎಲೆಕ್ಟ್ರಿಕ್ ಪ್ಯಾಸೆಂಜರ್ ವಾಹನವನ್ನ ಲಾಂಚ್ ಮಾಡ್ತಾ ಇದ್ದಾರೆ, ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇಲ್ಲೆಲ್ಲ ಚಾಲಕ ಸಂಘಟನೆಗಳಿರ್ಬೋದು, ಮತ್ತೆ ಚಾಲಕರಿರ್ಬೋದು, ಮತ್ತೆ ಎಲ್ಲ ಸಂಸ್ಥೆಯ ಸಿಬ್ಬಂದಿ ವರ್ಗ ಇರ್ಬೋದು, ಹಾಗೂ ಆಥರೈಸ್ಡ್ ಡೀಲರ್ಸ್ ಇರ್ಬೋದು, ಎಲ್ಲರೂ ಸಹ ಸೇರ್ಕೊಂಡಿದ್ದೇವೆ. ಸೊ ಇದು ಒಂದು ಮುಂದೆ ಬಹುದೊಡ್ಡ ಒಂದು ಕ್ರಾಂತಿ, ಎಲೆಕ್ಟ್ರಿಕ್ ಕ್ರಾಂತಿಯನ್ನು ತಗೊಂಡು ಬರುತ್ತೆ. ಸೊ ಅದ್ರ ಮುಖಾಂತರವಾಗಿ ಇದಕ್ಕೆ ಈ ಒಂದು ವಾಹನಗಳಿಗೆ ಪರ್ಮಿಟ್ ಅವಶ್ಯಕತೆನೂ ಸಹ ಇರೋದಿಲ್ಲ. ಸೊ ಇದರಿಂದ ಉಳಿತಾಯ ಹೆಚ್ಚಾಗುತ್ತೆ, ಚಾಲಕರಿಗೆ ಉಳಿತಾಯ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಈ ಒಂದು ಎಲೆಕ್ಟ್ರಿಕ್ ಕ್ರಾಂತಿಯಲ್ಲಿ ಬಜಾಜ್, ಈಗ ತುಂಬಾ ಆಟೋಗಳು ಬಂದಿದ್ವು, ಹೊಸ ಹೊಸ ಕಂಪ್ನಿಗಳೆಲ್ಲ ಮಾಡಿಕೊಂಡು ಅದ್ರ ಮೇಲೆ ಹಲವಾರು ಸಮಸ್ಯೆಗಳು. ಯಾಕೆಂದ್ರೆ ಬ್ರ್ಯಾಂಡ್ ಅಂತ ಬಂದಾಗ ಬಜಾಜ್ ಅನ್ನುವಂಥದ್ದು ಈಗಾಗಲೇ ಮಾರ್ಕೆಟ್ನ ತುಂಬಾ ಹರಡಿರ್ತಕ್ಕಂಥದ್ದು, ಅವರು ಒಂದು ಚಾಲಕರ ಮತ್ತು ಗ್ರಾಹಕರ ವಿಶ್ವಾಸಕ್ಕೆ ಪಾತ್ರರಾಗಿರ್ತಕ್ಕಂಥ ಒಂದು ಬ್ರ್ಯಾಂಡ್ ಇದು. ಸೊ ಈ ಬ್ರ್ಯಾಂಡಿಂದ ಇವತ್ತು ಎಲೆಕ್ಟ್ರಿಕ್ ವಾಹನ ಬರ್ತಾ ಇರೋದು ತುಂಬಾ ಸಂತೋಷದ ವಿಚಾರ. ಸೊ ಒಳ್ಳೆ ಸಕ್ಸಸ್ನ ಕಾಣಲಿ ಅಂತ ಹೇಳಿ ನಾವು ಸಹ ಆಶಿಸ್ತೇವೆ, ಶುಭವಾಗ್ಲಿ ಅಂತ ಕೇಳ್ಕೊಳ್ತೇವೆ.
ಇದಕ್ಕೆ ಏನು ಕಾಸ್ಟ್ ಏನಾಗ್ಬೋದು, ಮತ್ತೇನಾದ್ರು ಗೌರ್ಮೆಂಟಿಂದ ಏನಾದರೂ ಸಬ್ಸಿಡಿ ಆ ಥರದ್ದು ಏನಾದರೂ ಸಿಗ್ಬೋದಾ?
ಈಗ ಗೌರ್ಮೆಂಟ್ ಸಬ್ಸಿಡಿ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಕಳೆದ ಬಾರಿ ಸಬ್ಸಿಡಿ ಕೊಡಬೇಕು ಅಂದ್ರೆ ಈಗ ಸದ್ಯಕ್ಕೆ ಸಬ್ಸಿಡಿ ಡಿಸ್ಕಷನ್ಸ್ ನಡೀತಾ ಇದ್ದಾವೆ. ಇನ್ನು ಇವತ್ತು ಸಚಿವರು ಸಹ ಬರ್ತಾರೆ, ಸಚಿವರು ಮುಂದೆ ತಾವು ನೇರವಾಗಿ ಕೇಳಬಹುದು ಏನೆಲ್ಲ ಇದೆ ಅಂತ. ಸೊ ಕಾಸ್ಟ್ ಬಗ್ಗೆ ಬಂದಾಗ ಈಗಾಗಲೇ 3,60,000 ಚೇಂಜ್ ಏನೋ ಬರ್ತಾ ಇದೆ. ಸೊ ಅದ್ರ ಜೊತೆಗೆ ವಾರಂಟಿ ಇದೆ ವಾಹನದಲ್ಲಿ. ಸೊ ಪ್ರತಿಯೊಂದು ಕಿಲೋಮೀಟರ್ಗೂ ಈಗ ಗ್ಯಾಸಲ್ಲಿ ಖರ್ಚಾಗ್ತಾ ಇದ್ದದ್ದು ಎಲ್ಲ ಉಳಿತಾಯ ಆಗುತ್ತೆ. ಸೊ ಈಗ ನಾವು ಎಲೆಕ್ಟ್ರಿಕ್ ಮನೆಗಳಲ್ಲಿ ಚಾರ್ಜ್ ಮಾಡ್ಕೋಬೋದು, ನಿಮ್ಮ ಕಡೆ ಚಾರ್ಜ್ ಮಾಡ್ಕೋಬೋದು, ಚಾರ್ಜ್ ಮಾಡ್ಕೊಂಡು ರನ್ ಮಾಡ್ಬೋದು.
ಈಗ ನಿಮ್ಮ ಎಸ್ ಟೆಕ್ ಅದರಲ್ಲಿ ಈಗ ಒಂದು ಸತಿ ಬುಕ್ ಮಾಡಿದ್ರೆ ಎಷ್ಟು ದಿವಸದಲ್ಲಿ ಸಿಗ್ಬೋದು ಗ್ರಾಹಕರಿಗೆ?
ಹೌದು, ಇಮಿಡಿಯೇಟ್ ಈಗ ಇರ್ತಕ್ಕಂಥ ಒಂದು ಸ್ಟಾರ್ಟಿಂಗ್ ಮೂಮೆಂಟಲ್ಲಿ ಇಮಿಡಿಯೇಟ್ ಆಗಿ ಗ್ರಾಹಕರಿಗೆ ಕೊಡುವಂಥ ಒಂದು, ಯಾಕಂದ್ರೆ ಬಜಾಜ್ ಅಂದ್ರೆ ಹೈ ಡಿಮ್ಯಾಂಡ್ ಇರ್ತಕ್ಕಂಥ ವಾಹನಗಳು. ಈಗಾಗಲೇ ಅವರು ಡಿಮ್ಯಾಂಡ್ ಮತ್ತೆ ಸಪ್ಲೈನ ಯಾವ ರೀತಿ ಸರಿದೂಗಿಸ್ಬೇಕು ಅಂತ ಆಲೋಚನೆಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಯಾರೇ ಬುಕ್ ಮಾಡಿದ್ರು ಇಮಿಡಿಯೇಟ್ ಆಗಿ ವಾಹನಗಳು ಸಿಗುತ್ತೆ. ಆದಷ್ಟು ಬೇಗ ಎಲ್ಲರೂ ಸಹ ಬುಕ್ ಮಾಡ್ಕೋಬಹುದು.
ತಮ್ಮ ಹೆಸರು ಹೇಳಿ ಸರ್.
ತನ್ವೀರ್ ಪಾಷಾ ಅಂತ, ನಾನು ಓಲಾ ಉಬರ್ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಹಾಗೂ ಏಸ್ಟೆಕ್ನ ಒಬ್ಬ ಕಾರ್ಯಕರ್ತ. ಅಷ್ಟೇ.